ಚಿನ್ನಿ, ಊಟ ಮಸ್ತ್ ಇತ್ತು. ಏನೇ ಹೌದಾ? ನಮ್ಮಮ್ಮ ಮಸ್ತ್ ಮಾಡ್ತಾಳ. ನನಗೆ ಅದು ಲೆಗ್ ಪೀಸ್ ಅಂತೂ ನಂಗೆ ಬಾಳ ಅಂದ್ರೆ ಬಾಳ ಇಷ್ಟ ಆತು. ಹೌದಾ? ಮತ್ತೆ ಇನ್ನೊಂದ್ ಇಸ್ಕೊಂಡ್ ತಿನ್ಬೇಕಿಲ್ಲ? ಅದು ಒಂದ ತಿನ್ನೋದ್ರಾಗ ಹೊಟ್ಟೆನ ತುಂಬಿ ಬಿಡುತ್ತೆ. ಚಿನ್ನಿ, ನನಗೆ ಇದು ಮೆಟಗಟ್ಟಿ ಆಟ ಆಡಕ್ ಇಷ್ಟ. ಹೌದು ಚಿನ್ನಿ, ನನಗೂ ಇದು ಮೆಟಗಟ್ಟಿ ಆಡಕ ಬಾಳ ಇಷ್ಟ. ಏನೇ ಹೌದಾ? ನಾನು ಯಾವಾಗಾರ ಹಿಂಗ್ ಸಂಡೇ ಫ್ರೀ ಇರ್ತೇನಲ್ಲ, ಅವಾಗ ಜೈ ಅಂತೇಳಿ ಜಾರ್ಗುಂಡಿ ಆಡ್ದಂಗೆ ಆಡ್ತಿರ್ತೇನೆ. ಏನೇ ಹೌದಾ? ಚಿನ್ನಿ, ಈಗ ಆಟ ಆಡೋಣ? ಹೌದು ಚಿನ್ನಿ, ಬಾ, ನಾವು ಈಗ ಮಸ್ತ್ ಜಾರ್ಗುಂಡಿ ಆಟ ಆಡೋಣ. ಹಾ, ಬಾ ಆಡೋಣ. ಹಾ ಚಿನ್ನಿ, ನಾ ಫಸ್ಟ್, ನಾ ಫಸ್ಟ್. ಇಲ್ಲ, ನಾ ಫಸ್ಟ್. ಆತ ಆತ, ಯಾರು ಒಬ್ರು ಫಸ್ಟ್ ಆಗ್ರಿ.
ಏನದು ಚಿನ್ನಿ, ಏನದು ಆವಾಜ್ ಮಾಡಕತ್ತೀರಿ?
ಅಮ್ಮ, ಇವ್ರೇ ಮೆಟಗಟ್ಟಿ ಹತ್ತಿ ಜೈ ಅಂತ ಜಾರ್ಗುಂಡಿ ಆಡ್ಬೇಕನ್ನಕತ್ತಾರ.
ಏನೇ ಹೌದಾ? ಅಯ್ಯೋ, ಜಾರ್ಗಿರ್ ಬಿದ್ದಿಗಿದ್ರೆ ಅವ್ವ, ಅದ್ ಮೊದ್ಲ ಚಂದ ಹಿಡ್ಕೊಳಕ್ ಬರಂಗಿಲ್ಲ.
ಇಲ್ಲ ಆಂಟಿ, ನಾವು ಗಟ್ಟಿ ಹಿಡ್ಕೊಂಡು ಆಟ ಆಡ್ತೀವಿ. ಹೌದಂಟಿ, ಗಟ್ಟಿ ಹಿಡ್ಕೊಂಡು ಆಟ ಆಡ್ತೀವಿ. ನನಗೆ ಬಾಳ ಇಷ್ಟ ಇದೆ ಆಟ.
ಬೇಡವಾ, ಆದ್ರೂ ಬೇಡ. ಮತ್ತೆ ಸುಳ್ಳ ಹುಡುಗರು, ಮತ್ತೆ ನೀವು ಆ, ಮತ್ತೆ ನಿಮ್ಮ ಮನ್ಯಾಗ ನಿಮ್ಮ ಅಪ್ಪ ಅಮ್ಮ ಬೈದ್ಗಿದಾರವ. ಮೊದ್ಲ ಪರೀಕ್ಷೆ ನಡ್ದಾವು, ಹೊತ್ಕೊಂಡ್ ಬಿದ್ದಿಗಿದ್ರಿ ಕೈಗೆ ನೋವು ಮಾಡ್ಕೊಂಡಿರಿ ಏನ?
ಯಾಕ ಅವ್ರು ನೋಡಿ ಬೇಜಾರ್ ಮಾಡ್ಕೊಂಡ್ರೆ?
ಬೇಜಾರಾದ್ರಾಗಲ್ಲಕ್ಕ ಚಿನ್ನಿ, ಯಾಕಂದ್ರ ಇವು ಸೂಕ್ಷ್ಮ ವಿಚಾರ. ಆಟ ಆಡ್ತಾ ಆಟ ಆಡ್ತಾ ಜರ್ಕೊಂಡ್ ಬಿದ್ದು ಬಿಟ್ರಂದ್ರ ಹೌದಿಲ್ಲ? ಮತ್ತೆ ಎಕ್ಸಾಮ್ ಅದಾವು, ಕೈ ಕಾಲು ನೋವು ಅದು ಅಂದ್ರೆ ಹೌದಿಲ್ಲ? ಆಮೇಲೆ ಹಾಸ್ಪಿಟ್ಲಿಗೆ ಹೋಗ್ಬೇಕಾಕತಿ, ಡಾಕ್ಟರ್ ಇಂಜೆಕ್ಷನ್ ಮಾಡ್ತಾರ, ಆಮೇಲೆ ಕೈಗೆ ಪಟ್ಟಿ ಕಟ್ತಾರ.
ಏನೇ ಹೌದಾ ಅಮ್ಮ?
ಹಾ ಚಿನ್ನಿ, ಇಲ್ಲೇ ಮನೆ ಕಡೆ ಒಂದು ಹುಡುಗಿ ಹಂಗ ಮಾಡಿದ್ಲೆ, ಆಟ ಆಡ್ಕೊಂತ ಆಟ ಆಡ್ಕೊಂತ ಬಿದ್ದು ಬಿಟ್ಲೆ. ಅವಾಗ ಎಕ್ಸಾಮು ಇದ್ವಕಿವು, ನೋಡಿದ್ರೆ ಕೈ ನೋವು ಆಗ್ಬಿಡುತ್ತೆ. ಕೈ ಮತ್ತ ಕರ್ಕೊಂಡೋಗಿ ಬ್ಯಾಂಡೇಜ್ ಹಾಕಿ ಆಮೇಲೆ ಆಕಿಗೆ ಯಾರು ಇಂಜೆಕ್ಷನ್ ಮಾಡಿದ್ರ ಗೊತ್ತನೆ?
ಆ, ಹಂಗಂದ್ರೆ ಬ್ಯಾಡ ಬಿಡಮ್ಮ. ಹೌದಂಟಿ, ಬ್ಯಾಡ ಆಂಟಿ, ನಂಗೆ ಹೆದ್ರಿಕ್ ಬರ್ತೈತಂಟಿ. ನಂಗೆ ಚುಚ್ಚು ಮಾಡ್ಸ್ಕೊಳಕ್ ಇಷ್ಟ ಇಲ್ಲ ಡಾಕ್ಟರ್ ಕಡೆ. ಹೌದಂಟಿ, ನನಗೂ ಇಷ್ಟ ಇಲ್ಲ ಡಾಕ್ಟರ್ ಕಡೆ ಬ್ಯಾಂಡೇಜ್ ಎಲ್ಲ ಹಾಕಿಸ್ಕೊಂಡು ಚುಚ್ಚು ಮಾಡಿಸ್ಕೊಳಕ. ಆಮೇಲೆ ಅವು ಗುಳಿಗೆ ಔಷಧ ತಗೊಳಕ್ ನನಗೆ ಇಷ್ಟನೇ ಇಲ್ಲ.
ಮತ್ತೆ ಅದಕ್ಕೆ ಹೇಳಿದ್ದೆ, ಅರ್ಥ ಆತಾ? ನೀವು ಜಾನ್ ಮಕ್ಕಳು, ಹೇಳಿದ್ದೆಲ್ಲ ಕೇಳ್ಕೊಂತೀರಿ. ಆ ಒಂದು ಹಠ ಮಾಡಂಗಿಲ್ಲ, ನನಗ್ ಗೊತ್ತೈತಿ.
ಹೌದಮ್ಮ, ನಿನ್ ಮಾತು ಕೇಳ್ತೀವಮ್ಮ.
ಹಾ, ವೆರಿ ಗುಡ್. ಇಲ್ಲೇ ಆಟ ಆಡ್ಕೊಂತೀರಿ ಕೆಳಗ ಏನ?
ಹ್ಞೂ, ಬಾಲ್ ಆಟ ಆಡ್ತೇವೆ ತಗೋ.
ಹಾ, ಬಾಲ್ ಆಟ ಆಡ್ರಿ ಆತಾ?
ಹ್ಞೂ.
ಸರಿ, ಏನಾರ ಬೇಕಂದ್ರ ಕರೀರಿ ಆತಾ?
ಹ್ಞೂ.
ಸರಿ, ನಾ ಒಳಗಿರ್ತೇನೆ ಅತ್ತೆ.
ಆತಮ್ಮ.
ಹ್ಮ್.
ಅಪ್ಪ ನೋಡು, ನನಗೆ ಗೊತ್ತಾಯ್ತಿದ್ದಿಲ್ಲ ಹಿಂಗ ಜಾರ್ ಬಿದ್ರ ಹಿಂಗ ಅಕ್ಕತಿ ಅಂತೇಳಿ ನನಗೆ ಗೊತ್ತಾಯ್ತಿದ್ದಿಲ್ಲ. ಮುನ್ನಿ, ಶರ್ಲಿ, ಚಿನ್ನಿ, ನನಗೂ ಗೊತ್ತಿದ್ದಿದ್ದಿಲ್ಲ. ನಿಮ್ಮ ಮಮ್ಮಿ ಹೇಳಿ ಚಲೋ ಮಾಡಿದ್ರೆ. ಹೌದು ಚಿನ್ನಿ, ನನಗೂ ಗೊತ್ತಿದ್ದಿದ್ದಿಲ್ಲ. ಬೇಡ ಬಿಡು, ಅದೆಲ್ಲ ಆಟ ಆಡುದು. ಬಾಲ್ ತರ್ತೇನೆ, ಬಾಲ್ ಆಟ ಆಡೋಣ ಆತ. ಹಾ, ಈಗ ತರ್ತೇನೆ ತಡಿ ಬಾಲ್. ಹಾ, ತಗೊಂಡ್ ಬಾ. ಬಾಲ್ ಆಟ ಆಡಿದ್ರೆ ಏನಾಗಂಗಿಲ್ಲಲ್ಲ ಮುನ್ನಿ? ಇಲ್ಲ, ಬಾಲ್ ಆಟ ಆಡಿದ್ರೆ ಏನಾಗಂಗಿಲ್ಲ. ಹಂಗಂದ್ರೆ ಆತ್ ತಗೋ, ಬಾಲ್ ಆಟನ ಆಡೋಣ.
ಐ, ಇವ್ರೇನ ಚಿನ್ನಿ ಫ್ರೆಂಡ್ಸ್ ಏನ ಪಿಂಕಿ?
ಹಾ ಹೌದ್ ಅನಸ್ತೈತಿ. ಈಗ ಎದಾಳಲ್ಲ ಈಕಿ, ಗೊತ್ತದಾಳಲ್ಲ ಮುನ್ನಿ. ಹಾಯ್ ಗೌರಿ ಅಕ್ಕ, ಹಾಯ್ ಪಿಂಕಿ ಅಕ್ಕ.
ವಾ, ಹೌದು ಆಕಿ ಮುನ್ನಿ. ಹದಿಲ್ಲ ಮುನ್ನಿ, ನೀನು ಹದಿಲ್ಲ ಮುನ್ನಿ?
ಹೌದಕ್ಕ, ನಾನು ಮುನ್ನಿ, ಈಕಿ ಶರ್ಲಿ, ಚಿನ್ನಿ ಫ್ರೆಂಡ್ಸ್ ನಾವ. ಓಹೋ, ಹೌದನೇ? ಶರ್ಲಿ ಏನಕ್ಕೆ? ಹಾಯ್ ಅಕ್ಕ, ಹಾಯ್ ಅಕ್ಕ.
Hi Shirley.
Hi Shirley. Exam ಮುಗಿಸ್ಕೊಂಡು ಹಿಂಗ ಸೀದಾ ಬಂದಿ ಮನೆಗೆ? ಹಾ ಹೌದಕ್ಕ.
ಹೌದಾ? ಚಿನ್ನಿ ಎಲ್ಲದಳ?
ಚಿನ್ನಿ ಒಳಗ ಬಾಲ್ ತರಕ್ ಹೋಗ್ಯಾಳಕ್ಕ. ನಾವೀಗ ಬಾಲ್ ಆಟ ಆಡ್ತೇವಿ. ಹೌದಾ? ಹ್ಮ್, ಚಲೋ ಆತ, ಆಟ ಆಡ್ರಿ ಆಟ ಆಡ್ರಿ. ಎಕ್ಸಾಮ್ ಹೆಂಗ್ ಬರ್ದ್ರಿ ಅಕ್ಕ? ಎಕ್ಸಾಮ್ ಚಲೋ ಬರ್ದೀವಕ್ಕ. ಹೌದಾ? ಹ್ಮ್, ವೆರಿ ಗುಡ್. ಊಟ ಮಾಡ್ರಿ ಅಕ್ಕ. ಇದೇ ಈಗ ಮಸ್ತ್ ಊಟ ಮಾಡಿದ್ವಿ, ಚಿಕನ್ ಬಿರಿಯಾನಿ, ಮಸ್ತ್ ಒಂದು ಚಿಕನ್ ಲೆಗ್ ಪೀಸ್.
ಅಬಾ ಬಾಬಾ, ಜೋರೈತಲ್ಲ ಊಟ, ಆಟ ಪಾಠ. ಹ್ಮ್.
ಹೌದಕ್ಕ, ಚಿನ್ನಿ ಕರ್ಕೊಂಡ್ ಬಂದಾಳ ನಮ್ಮನ್ನ. ಹೌದಾ? ಚಲೋ ಆತ ಚಲೋ ಆತ. ಚಿನ್ನಿಗಂತೂ ಒಟ್ಟ ಫ್ರೆಂಡ್ಸ್ ಇರ್ಬೇಕು ಜೊತೆಗೆ. ಚಿನ್ನಿ ಜಗ್ಗಿ ಖುಷಿ ಆಗ್ತಾಳ. ಹಾ ಹೌದಕ್ಕ, ನಮಗೂ ಮನ್ಯಾಗ ಬೋರ್ ಆಕೈತೆ, ಅದಕ್ಕೆ ಚಿನ್ನಿ ಮನೆಗೆ ಬಂದ್ವಿ.
ಹೌದಾ? ಸರಿ ತಗೋ, ಆಟ ಆಡ್ರಿ ಏನ.
ಹ್ಞೂ ಅಕ್ಕ, ಸರಿ ಸರಿ. ನಾವು ಬ್ಯಾಗ್ ಇಟ್ಟು ನಾವು ಫ್ರೆಶ್ ಅಪ್ ಆಗಿ ಊಟ ಮಾಡ್ಕೊಂತೇವಿ, ನೀವು ಆಟ ಆಡ್ಕೋರಿ. ಹಾ ಅಕ್ಕ, ನೀವು ಬರ್ರಿ ಅಕ್ಕ, ಆಟ ಆಡೋಣ ಎಲ್ಲರೂ ಸೇರಿ.
ಇರ್ಲಿ ತಗೋಪಿ, ನೀವು ಆಟ ಆಡ್ರಿ, ನಮ್ದು ಲೇಟ್ ಆಕತ್ ಬರಕ. ನೀವು ಆಟ ಆಡ್ಕೊಂತ ಇರ್ರಿ, ಬರ್ತೇವೆ ಆಮೇಲೆ.
ಹಾ ಸರಿ ಅಕ್ಕ, ಸರಿ ತಗೋ. ಐ ಗೌರಿ ಅಕ್ಕ, ಪಿಂಕಿ ಅಕ್ಕ, ಯಾವಾಗ ಬಂದ್ರಿ? ಈಗರ ಬಂದ್ವಿ ಚಿನ್ನಿ. ಇಲ್ಲೋಡಿಲ್ಲ, ನಮ್ಮ ಫ್ರೆಂಡ್ಸ್ ಬಂದಾರ.
ಹಾ ಹಾ ನೋಡಿದ್ವಿ, ಮಾತಾಡ್ಸಿದ್ವಿ, ಮಾತಾಡಿದ್ರು.
ಹೌದಾ? ಚಲೋ ಆತ ಚಲೋ ಆತ. ಅಕ್ಕ, ನಾವು ಬಾಲ್ ಆಟ ಆಡಕತ್ತೀವಿ. ಹಾ, ಆಟ ಆಡ್ರಿ.
ಕರ್ಕೊಂಡು ಆಟ ಆಡಿ, ಹೊರಗೆ ಗಾರ್ಡನ್ಯಾಗೂ ಆಟ ಆಡ್ರಿ.
ಏನೇ ಹೌದಾ ಅಕ್ಕ? ಹಾ ಅಕ್ಕ, ಅಲ್ಲೇ ಆಟ ಆಡ್ತೇವೆ ತಗೋ. ಆದ್ರ ಹುಷಾರ್ ನೋಡ್ರಿ, ಅಲ್ಲೆಲ್ಲ ಮುಳ್ಳದಾವೆ. ಇಲ್ಲ ತಗೋ ಅಕ್ಕ, ಇಲ್ಲೇ ಬಾಗಲ್ ಮುಂದೆ ಆಟ ಆಡ್ತೇವಿ.
ಹಾ ಹಾ ಸರಿ ತಗೋರಿ, ಹಂಗಂದ್ರೆ ಆಟ ಆಡ್ಕೊ ಹೋಗ್ರಿ.
ಚಿನ್ನಿ, ನಿಮ್ಮ ಅಕ್ಕನ ಕರೆದ್ರೆ ಆಟ ಆಡಕ್ಕೆ? ಅವ್ರು ಆಮೇಲೆ ಬರ್ತಾರಂತೆ. ಏನೇ ಹೌದಾ ಅಕ್ಕ? ಹಂಗಂದ್ರೆ ಆಮೇಲೆ ಬರ್ರಿ ನೀವು, ಊಟ ಮಾಡಿ ಬರ್ರಿ, ನಾವು ಆಟ ಆಡ್ತಿರ್ತೇವೆ ಹೊರಗೆ.
ಸರಿ ತಗೋ, ನೀವು ಆಟ ಆಡ್ಕೋರಿ, ನಾವು ಊಟ ಮಾಡಿ ಬರ್ತೇವೆ.
ಹ್ಞೂ ಅಕ್ಕ, ನಡ್ರಿ ಆಟ ಆಡೋಣ ನಾವು. ಹಾ ಆಟ ಆಡೋಣ. ನನಗ ಬಾಲ್ ಆಟ ಆಡಕ ಮಸ್ತ್ ಇಷ್ಟ. ನನಗೂ ಇಷ್ಟ. ನಡ್ರಿ ಹಂಗಂದ್ರೆ ಹೋಗೋಣ. ಹಾ.
ಅಯ್ಯ, ಎಲ್ಲಿ ಹೋದ್ವಿ ಹುಡುಗರು? ಇಲ್ಲ ಅಣ್ಣ, ಹೊರಗೆ ಆಟ ಆಡಕತ್ತಾರ ಬಾಲ್ ಆಟ. ಏನೇ ಹೌದಾ? ನೀವು ಆಟ ಆಡ್ಬೇಕಿಲ್ಲ ಜೊತೆಗೆ? ಸಣ್ಣ ಅದಾವ ಪಾಪ. ಐದೇಗರ ಬಂದಿಲ್ಲ ಅಮ್ಮ. ನಾವು ನಾವು ಸ್ವಲ್ಪ ಫ್ರೆಶ್ ಅಪ್ ಆಗಿ ಊಟ ಮಾಡಿ ಆಟ ಆಡ್ತೇವೆ ತಗೋ, ನಾವು ಹೋಗ್ತೇವಿ ಈಗ. ಹಾ ಹೌದಲ್ಲ, ಆತ್ ತಗೋರ್ವ. ಹಾ, ಊಟ ಮಾಡ್ಕೊರಿ, ಹೋಗುವಂತ್ರಿ ಆಟ ಆಡಕ್ಕೆ. ಅಂದ್ರ ಖುಷಿ ಅಕ್ಕವ ನೀವು ಹೋದ್ರಿ ಅಂದ್ರ ಅದಕ್ಕೆ. ಹ್ಮ್ ಗೊತ್ತೈತಿ, ಅವ್ರ ಆಗಲೇ ಕರ್ದಾರ ನಮಗ, ನಾವು ಬರ್ತೇವೆ ಅಂತ ಹೇಳೇವಿ. ಹೌದಾ? ಸರಿ ತಗೋರಿ, ಉಣ್ಣಡ್ರಿ ಹಂಗಂದ್ರ. ಹಾ ಸರಿ ತಗೋಮ್ಮ.